ದಾದ ಟೋನಿ? ಹಾಂ, ಏನಮ್ಮ ನಿನ್ನ ಬುಡೋಡ? ಹಾಂ, ಬುಡೋಡ ಬುಡೋಡ? ಹಾಂ, ಬುಡೋಡಂಬೆ. ನಾನಾ ಬೊಬ್ಬೆ ಪಂಡ ರಡ್ಡು ಬುಡ್ಪೆತ್ಲ. ಕುಲ್ ಕುಲ್ಲು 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 ಮನೆ ಪಂಡ ಇತ್ತೆ ಲೆಸೊಂ ಪೋಯಿನ ಆತೆ ಬಿದಾಯಿ ಬುಡ್ಪೆತೆ ರಡ್ಡು. ಕುಲ್ಲಂಬೆ ಕುಲ್ಲಂಬೆ ಕುಲ್ಲು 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 ಕುಲ್ಯ. ಈ ಟಕ್ಕುನ ಮದ್ಮೆ, ಟಕ್ಕುನ ಮೆಹಂದಿ. ಮದ್ಮೆ ಅಲ್ಲ, ಇನ್ನು ಮೆಹಂದಿ. ಮೆಹಂದಿ ದಂಚಿ ಪೋದ್ ಬರ್ಕ ಈನ ಮಲ್ತೊಂದುಲ್ಲೆ ಪಂದ್. ಹಾಂ, ಪದ್ರ ಡೈರೆಕ್ಟ್ ತೂಕ ಕಾರ್ಲ ಪಾರ ಉಂಡು. ಹಾಂ, ಪೋಯ್ ಪೋಯ್ ಲೇಟನ ಮಲ್ಲೆ ಜೊತ. ಮಧ್ಯಾಹ್ನ ಒಂಜಿ ಫಂಕ್ಷನ್ ಪಾರ ಉಂಡು. ಬೈಕ್ ದೂರೋಡು ಮುರ್ಕು ಹೋತನು ಮಾರೆ. ಮಣಿಪಾಲ ಪೋಪುಂಡು ಡೈಲಿ ಡ್ಯೂಟಿಗೆ. ಪೂರ ವೈಟೆ ತುಂಡಲ್ಲ ಧೂಳಿ. ಆ್ಯಕ್ಚುಲಿ ಎನ್ನ ಮೊಬೈಲ್ಡ್ 0.5 ವೈಡ್ ಆ್ಯಂಗಲ್ ಉಂಡು. ಸೊ ಅಂಚಾದ್ ಇಂಚ ಬರ್ಪುಂಡು ಫುಟೇಜ್. ಪಂಡ ಗೋಪ್ರೋಡು ಗೆತ್ಲೆಕನೆ ಬರೊಂದುಂಡು. ಅಂಚಾದ್ ಗೋಪ್ರೋ ಗೀಪ್ರೋ ದಾಲ ಗೆತ್ತೊಂಡ್ರೆ ಪೋತುಜಿ. ಏತಾಂಡ್ ಗಂಟೆ? 8:40. ಸೊ ವ್ಯೂ ಎಂಚ ಬರೊಂದು ನಿನ್ಗೆ ಗೊತ್ತುಜ್ಜಿ. ಆ್ಯಕ್ಚುಲಿ ಕರೆಕ್ಟ್ ಬರು ಎನ್ನ ಲೆಕ್ಕೊಡು. ಒಂಜಿ ಕುಟ್ಟಿ ಉಂಡು ಪೆಟ್ರೋಲ್. ಪೆಟ್ರೋಲ್ ಪಾಡೊಂದು ಬರೋಡು. ರಿಸರ್ವ್ ಬೂರ್ದುಂಡು. ಒಂದು ರಿಸರ್ವ್ ಬೂರುಂಡಲ ಎಫ್ಜಿ ಒಂಜಿ 80-90 ಕಿಲೋಮೀಟ್ರ್ ಗಿಡ್ಪೊಲಿ. ಆ್ಯಕ್ಚುಲಿ ನಾನು 90 ಕಿಲೋಮೀಟ್ರ್ ಮುಟ್ಟ ಗಿಡ್ದವರ ರಿಸರ್ವ್ ಬೂಡ್ದಲ. ಸೊ ಬೈಕೆಲ್ಲ ಆತಿ 76,184 ಕಿಲೋಮೀಟರ್ ರನ್ ಆಂಡ್. ಸೊ 2 ವರ್ಷ 3 ವರ್ಷ ಎಲ್ಲ ಆತಿಜಿ, 2 ವರ್ಷ ಇದು ರನ್ ಆಂಡ್. ಪಂಡ ಡ್ಯೂಟಿಗೆ ಹೆವಿ ರನ್ ಆಪುಂಡು. ಸೊ ಡೈಲಿ ಡ್ಯೂಟಿಗೆ ಪೋರೆಗೆ ಸಾಧಾರಣ ಒಂಜಿ 150 ರೂಪಾಯಿದ ಪೆಟ್ರೋಲ್ ಬೋಡು. ಅವ್ವೇಸ ತೂವೊಂದುಲ್ಲೆ. ಪಂಡ ಎಲೆಕ್ಟ್ರಿಕ್ ಗಾಡಿ ದೆಪ್ಪುನ ಪ್ಲ್ಯಾನ್ ಇತ್ತೆ. ತೂವೊಡು ಏನಾಪುಂಡು ಬಂದು. ಪಂಡ ಪೆಟ್ರೋಲ್ ಪಾಡ್ದೆ ಪೂರ ಸುಜಿ. ಮಂತ್ಲಿ ಒಂಜಿ 5000 ರುಪೀಸ್ ಮುಟ ಪೆಟ್ರೋಲ್ಗೆ ಬೋಡು ಎಂಕ್ ಡೈಲಿ. ಸೊ ಅಂಚ ಪೂರ ಉಂಡು ವಿಷಯ. ತೂವೊಡು ಓಲಾ ಇಜಿಡ ಏತರ್. ಏತರ್ ಆ್ಯಕ್ಚುಲಿ ಪ್ರೈಸ್ ಮಸ್ತ್ ಜಾಸ್ತಿ ಆಂಡ್. ನಾರ್ಮಲ್ 150 125 ರೇಂಜ್ ದೈಕೆ 1,80,000 ಮುಟ ಆಪುಂಡು. ಸೊ ಐಕ್ ಆ್ಯಕ್ಚುಲಿ ಒಂಜಿ ಸೆಕೆಂಡ್ ಹ್ಯಾಂಡ್ ಕಾರೇ ಬರ್ಪುಂಡು ಆ ರೇಟಿಗೆ. ಸೊ ಎಲೆಕ್ಟ್ರಿಕ್ ರೇಟ್ ಕಮ್ಮಿ ಆಂಡ ಕಮ್ಮಿ ಡಿಪ್ಪುನು ಒಂಜಿ ಓಲಾ. ಓಲಾ ಬುಂಡ ನೆಕ್ಸ್ಟ್ ಬಜಾಜ್ ದಕಲ್ನ ಒಂಜಿ ಕಮ್ಮಿಡ್ ಉಂಡು. ಸೊ ಬಜಾಜ್ ಏನ ಪಂಡ ಬಾಡಿ ಪೂರ ಗಟ್ಟಿ ಉಂಡು, ಫುಲ್ ಮೆಟಾಲಿಕ್ ಬಾಡಿ ಬಜಾಜ್ ಚೇತಕದ ಎಲೆಕ್ಟ್ರಿಕ್ದ. ಆಂಡ ಅವು ರೇಂಜ್ ಮಾತ್ರ ಕಮ್ಮಿ ಆಂಡ್. ಪಂಡ ಎಂಕ್ ಡೈಲಿ ಡ್ಯೂಟಿಗೆ ಅಪ್ ಆ್ಯಂಡ್ ಡೌನು 75 ಕಿಲೋಮೀಟರ್ ಮುಟ್ಟ ಆಪುಂಡು. ಎಂಕ್ ಆ ರೇಂಜ್ ಪಂಡ ಇಕೋ ಮೋಡ್ ಕೊರ್ಪುನ ಮಾತ್ ಇಪ್ಪುಂಡು ರಡ್ಡೆ ಒಂಜಿ ಬಜಾಜ್ ಇಜ್ಜಿಡ ಏತರ ಅಂತ ಪೋಪುಜಿ, ಮುಟ್ರೆ ಪೋಪುಜಿ, ಭಯಂಕರ ಕಾಸ್ಟ್ಲಿ. ಐಟ್ 160 ರೇಂಜ್ ಐಕ್ ಪೂರ 2 ಲ್ಯಾಕ್ ಮಿತ್ತು ಕ್ರಾಸ್ ಆಪುಂಡು. ಬೇತೆ ಕಮ್ಮಿ ಡಿಪ್ಪುನು ಪಂಡ ಒಂಜಿ ಅವೇ ಬಜಾಜ್ ಇಜ್ಜಿಡ ಓಲಾ. ಓಲಾದ ಸರ್ವಿಸ್ ನಿಕ್ಲೆ ಗೊತ್ತುಂಡು, ಪೂರ ಹೈಯೆಸ್ಟ್ ಕಂಪ್ಲೇಂಟ್ ಉಂಡು. ಅಂಚ ಗೆಪ್ಪರೆಲ್ಲ ಪೋಡಿಗೆ ಆಪುಂಡು. ಪಂಡ ಎನ್ನ ಫ್ರೆಂಡ್ ಅಕುಲು ಗೆಸೊಂದೆರ್ ಕೆಲವು ಜನ. ಸೊ ಅಕ್ಲೆಗ್ ಮುಟ್ಟ ದಾಲ ಪ್ರಾಬ್ಲಮ್ ಬೈದಿಜ್ಜಿ ಮಾರೆ, ಕರೆಕ್ಟ್ ಉಂಡು. ಆಂಡ ಅವು ಕಸ್ಟಮರ್ ರಿವ್ಯೂ ಪೂರ ತೂನಗ ಮಂಡೆ ಬೆಚ್ಚ ಆಪುಂಡು. ಪಂಡ ಸರ್ವಿಸ್ ಸೆಂಟರ್ದ ಕೆಲವು ಪ್ರಾಬ್ಲಮ್ಮು ಕೆಲವು ಅವು ಪೂರ ತೂನಗ. ಸೊ ತೂವೊಡು, ಓಲಾದ ಜೆನ್ 3 ಲಾಂಚ್ ಮಲ್ದೆರ್. ಸೊ ಐಟ್ ರೇಂಜ್ ಎಲ್ಲ ಹೈಯೆಸ್ಟ್ ಉಂಡು. ಪಂಡ ರೇಂಜ್ ವೈಸ್ ತೂವರೆ ಪೋಂಡ ಓಲಾಗೆ ಪೋಡಾಪುಂಡು, ಪಂಡ ಹೈಯೆಸ್ಟ್ ರೇಂಜ್ ಉಂಡು. ಒಂಜಿ ಇತ್ತೆ ಮೊನ್ನೆ ಬೈಕ್ ಲಾಂಚ್ ಮಲ್ದಲ ಅಂಚನೆ 501 ಮುಟ ರೇಂಜ್ ಉಂಡು. ಪ್ಲಸ್ ಜೆನ್ 3 ಉಂದುಲ ಅಂಚನೆ S1 Pro, S1 Pro ಅಂಚನೆ Gen 3. S1 Pro Plus ಏತ್ 340 ಸಮಥಿಂಗ್ ರೇಂಜ್ ಉಂಡು. S1 ಪ್ರೋಲ 240 ಸಮಥಿಂಗ್ ರೇಂಜ್ ಉಂಡು. 240ಡ್ ಒಂಜಿ 170, 160 ಕೊರಂಡಲೇ ಉಂಡು. ಪಂಡ ರಡ್ಡ್ ದಿನ ಕೊರ ಆರಾಮ್ ಚಾರ್ಜ್ ಮಲ್ಪರೆ ಆಪುಂಡು ಎಂಕ್ ಗೆತೊಂಡಲ. ಸೊ ಬಾಕಿದ ಪೂರ 125 ಪೂರ ರೇಂಜ್ ಕೊರಂಡ ಯಾವ್ಜಿ, ಪಂಡ ಡೈಲಿ ಚಾರ್ಜ್ ದೀವೊಡು ಆಪುಂಡು. ಪಂಡ ಎಂಕ್ ಡೈಲಿ ಮಣಿಪಾಲಕ್ಕೆ ಪೋರೆ ಡ್ಯೂಟಿಗ್. ಸೊ ತೂಕ ಏನು ಆಪುಂಡು ಪಂದ್. ಸೊ ಎಲೆಕ್ಟ್ರಿಕ್ ದೆತ್ತೊಂಡೆ ಯಾನ್ ಎಬ್ಸಿನ್ ಮಾರೋಡು ಆಪುಂಡು. ಪಂಡ ರಡ್ಡ್ ರಡ್ಡ್ ಪಂಡ ಐಕ್ ಡೌನ್ ಪೇಮೆಂಟ್ ಪಾಡ್ರೆ ಬೇತೆ ಕಾಸಿಜ್ಜಿ. ಪಂಡ ಎಂಕ್ ಬೇತೆ ಬೇತೆ ಗಾಡಿಲ ಇಜ್ಜಿ, ಎಲೆಕ್ಟ್ರಿಕ್ ಲಾಂಗ್ ರೈಡ್ಲ ಪೋಪ್ಲೆಕ್ ಇಜ್ಜಿ ದೆತೊಂಡ. ಸೊ ಅಂಚಿತ್ತಿನ ಒಂಜಿ ಪರಿಸ್ಥಿತಿ ಉಲ್ಲೆ ಯಾನ್ ಸದ್ಯೊಗು. ಸೊ ಇಜ್ಜಿಡ ನೆಕ್ಕೆ ಪೆಟ್ರೋಲ್ಗೆ ಆಪುಂಡು ಎನ್ನ ಸಾಧಾರಣ ಒಂಜಿ 5,000 ಟು 6,000 ಮುಟ ಡೈಲಿ ಮಂತ್ಲಿ ಎಂಕ್ ಪೆಟ್ರೋಲ್ಗೆ ಬೋಡು ನೆಕ್ಕೆ. ಸೊ ತೂಕ ಏನ ಪೂರ ಆಪುಂಡು ಪಂದ್, ಎಂಚ ಆಪುಂಡು ತೂಕ. ಸೊ ವ್ಯೂ ಎಂಚ ಬರೋದು ನಿಂಗೆ ಗೊತ್ತುಜಿ ಆ್ಯಕ್ಚುಲಿ. ಅದಂಡಲ ಪ್ರಾಬ್ಲಮ್ ಇತ್ತಂಡ ಪನ್ಲೆ. ಓಕೆ, ತೂಕ ಒಂಜಿ ಪೋದ್ ಬರ್ಕ. ರಘು ಆ್ಯಕ್ಚುಲಿ ಗಟ್ಟ ಪೋತೆ ಬರೊಂದುಲ್ಲೇನ ಅಂದ್. ಸೊ ಎಂಕಲ ಟೋನಿ ಪೂರ ಕೆಬಿ ಕೊರೊಂದುಂಡು ಪಾತೆರ್ನ. ಬರ್ಪಣ ಬೇ ಬರ್ಪಡ ಪಿರಾಡ್ ಕುಲ್ಲೋಡು ಮೂಲ್ ಮೂಲ್ ಕುಲ್ವಡ ಬಲ ಕುಲ್ವನ ಪಿರಾಡ್. ಹಾಂ, ಪಿರಾಡ್ ಕುಲ್ವಡ ಬಲ ಇಲ್ಲ ಬೊಬ್ಯಾಡ್ರಿ ಅಲ್ಲಿ. ಪಿರದ ಇಟ್ಟು ಗಾಳಿ ಕಮ್ಮಿ ಉಂಡಯ್ಯ ಅಮ್ಮ ಟೈರ್ಡ್ ಚಾ.
ಒಲ್ಲೇರು ಮದ್ಮೇರು ಒಲ್ಲೇರು ಅದೇ ರೇ ಎಂಗ್ಲೇ ಬರ್ಚಿ ರಜೆ ಕರ್ಬೋದು ಕಟಿಂಗ್ ಮಲ್ತಾರೋಡು ಮಾರಿ ಎಲ್ಲ ಪುರ್ಸತ್ ಆಪುಜಿ. ಯಾನೊಂದ ನೀತ್ಲ ಪೂ ಆತಂದು ಉಪ್ಪುನು.
ಪ್ರೇಮ ಅಂತ ಇತ್ತೆ.
ಸೈಪುಣು ಮಾತ ಇರ್ರೆ.
ಅಂದ್ ನೀರೇ ಪೋಪುಂಡು ನುಂಗುಂಡು ಕೆಮಿಕಲ್ ಅತ್ತು.
ಹ್ಞೂ.
ಹಾಂ, ಈ ಕೈಟ್ ಈ ಕೈಟ್ ಪಾಡು ಬಲದ ಕೈಟ್ ಬಲದ ಕೈಟ್ ಪೆಟ್ಟು ದಾತ್
ಈ ಕಿನ್ನ ಕಿನ್ನ ತಪ್ಪು ಕಜ್ಜಿಲ್ಲ.
ಅಂದಿ.
ಹಾಂ.
ಲಾಯ್ಕ್ ಮಲ್ಪು ಸೂಪರ್ ಅದು.
ಒಂದೊಂದು ಪಾಲೆ ಬರ್ರೆ ಹೋದು.
ಬಲ್ದದಿಂದ.
ಒಂದು ಪಾಲೆ ಉಂಡತ ಒಂದು ಲಕ್ಕು ಇರೇನ್ ಲಕ್ಕು.
ವೈತ ಮಿತ್ತು ಒಂದೊಂದು ಇರೆ ದೀಕ ಸೂರ್ಯ ಉದ್ದೋಗ.
ಅಂಚ ದೀಪುನ.
ಹಾಂ, ಒಂದೊಂದು ಇರೆ ಬಲ್ಲು.
ನಾವು ಇವತ್ತು ಸುಖ ರೆಡಿ ಮಾಡ್ಲಿಕ್ಕೆ ಬಂದಿದ್ದೇವೆ.
ರೆಡಿ ಮಾಡೋದೆಂತ, ನೀವು ಖಾಲಿ ಮಾತಾಡೋದು. ಒಲ್ಲೆ ಮದ್ಮೈ ಒಲ್ಲೆ ಮಾರೆ. ಹಾ.
ಬಡಂದ್ ಬೆನಕ್ ತುರಿಯರ.
ಇಪ್ಪಡದು ಇಪ್ಪಡ ಪಂಡ.
ಅವೇನೋ ಅದು ಪಾಲೆ ಬರ್ತದೆ.
ಕೊರ್ಲಾನ್.
ಮಾರೆ ಬೊಕ್ಕ ಏರ್
Welcome.
ಜೋಕ್ಲೆ ಬಲೆ ಬಲೆ ಪುರ ಇರಸಲೆ.
ಸುಮಂತಣ್ಣೆ ಫೇಮಸ್ ಬೊಕ ಈರ್ನ ಹಾ ಈರ್ನ ಅನಿಸಿಕೆ ಬನ್ಲಿ. ಈ ಮೆಹಂದಿದ ಬೇಲೆ ಎಂಚ ಆವ ಬೋಡ ಬೊಚ್ಚ ಮೆಹಂದಿ ಮಲ್ಪೊಡ ಈರ್ ಆಪರ ಮೆಹಂದಿ ಅಲ್ಲೇ ಅನಿಸಿಕೆ ಬನ್ಲಿ.
ಅಗೋರಿ.
ಅಗೋರಿ ಮಲ್ಲೆ ಈರ್ನ ಅನಿಸಿಕೆ ಬೊಕ್ಕ ಈರ್ನ ಇತ್ತೆ ಏನವು ಮೂಡ್ ಅವೆಂಚುಂಡು.
ಬರ್ಪುಜಿ.
<laughs>